ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಮುನ್ನೂರ ತೊಂಬತ್ತೈದನೇ ಛತ್ರಪತಿ ಶಿವಾಜಿ ಜಯಂತಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿಗೌಡ, ಶಿವಾಜಿ ಮಹಾರಾಜರು ಸಾವಿರದ ಆರುನೂರ ಮೂವತ್ತರ ಫೆಬ್ರವರಿ ಹತ್ತೊಂಬತ್ತರಂದು ಪುಣೆಯಲ್ಲಿ ಜನಿಸಿದರು. ತಮ್ಮ ದಿಟ್ಟ ಹಾಗೂ ಧೀಮಂತ ನಾಯಕತ್ವದಿಂದ ಸಾಮ್ರಾಜ್ಯ ರಚಿಸಿದರು. ಹಿಂದೂ ಪದ್ಧತಿಗಳನ್ನು ಸಂರಕ್ಷಿಸಿದರು. ಮಹಾರಾಷ್ಟ್ರ ನಮ್ಮ ಗಡಿಭಾಗಕ್ಕೆ ಅಂಟಿಕೊಂಡಿದ್ದು, ಶಿವಾಜಿ ಮಹಾರಾಜರ ದೇಶಭಕ್ತಿ, ಶೌರ್ಯ ಹಾಗೂ ನಾಯಕತ್ವ ಪ್ರತಿಯೊಬ್ಬ ಯುವಕರಿಗೂ ಸ್ಫೂರ್ತಿಯಾಗಿದೆ. ಅವರ ಆದರ್ಶಗಳು ಪ್ರತಿಯೊಬ್ಬರಿಗೂ ಮೈಗೂಡಿಸಿಕೊಂಡು ದೇಶಭಕ್ತಿಯನ್ನು ಬೆಳೆಸಿಕೊಳ್ಳಬೇಕು ಎಂದರು. ಛತ್ರಪತಿ ಶಿವಾಜಿ ಮಹಾರಾಜರಿಗೂ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧವಿದೆ. ಇವರ ಪೂರ್ವಿಕರು ಕರ್ನಾಟಕದ ಧಾರವಾಡದಲ್ಲಿ ನೆಲೆಸಿದ್ದರು ಎಂದು ಇತಿಹಾಸದಲ್ಲಿ ಉಲ್ಲೇಖವಿದೆ. ಶಿವಾಜಿ ಕೇವಲ ಮರಾಠ ಸಮುದಾಯಕ್ಕೆ ಸೀಮಿತರಾಗಿಲ್ಲ, ಎಲ್ಲ ಧರ್ಮದವರಿಗೂ ಸೀಮಿತರಾಗಿದ್ದಾರೆ. ಅವರ ಶೌರ್ಯ ಹಾಗೂ ಅವರ ದಕ್ಷ ಆಡಳಿತದಲ್ಲಿ ಬ್ರಿಟಿಷರು ಭಾರತದಲ್ಲಿ ನೆಲೆಯೂರಲು ಹವಣಿಸಿದ್ದರೂ ಅದು ಸಾಧ್ಯವಾಗಲಿಲ್ಲ. ಇದು ಇವರ ಶೌರ್ಯ ಹಾಗೂ ರಾಜತಾಂತ್ರಿಕ ವ್ಯವಸ್ಥೆಗೆ ಸಾಕ್ಷಿಯಾಗಿತ್ತು ಎಂದರು.
ಒಂದು ಚಿಲುಮೆ ಶಿವಾಜಿ ಅಂತಂದ್ರೆ ಇವತ್ತು ಇಡೀ ಭಾರತ ದೇಶ ಎಲ್ಲರೂ ಕೂಡ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೂ ಕೂಡ, ಮಹಾರಾಷ್ಟ್ರದಲ್ಲಿ ಹುಟ್ಟಿದ್ರು ಕೂಡ ಅವರು ಇಡೀ ಭಾರತ ಖಂಡವನ್ನು ಒಗ್ಗಟ್ಟು ಮಾಡಿದರು ಅನ್ನೋ ಒಂದು ಭಾವನೆ ಇದೆ. ಇವತ್ತೇನು ಇಡೀ ದೇಶ ಒಂದು ಒಗ್ಗಟ್ಟಲ್ಲೇ ಇದೆ. ಆಗ ಸಾವಿರದ ಆರುನೂರ ನಲವತ್ತು ಐವತ್ತು ಇಸ್ವಿನಲ್ಲಿ ಕೂಡ ಇಡೀ ಭರತ ಖಂಡ ಒಂದು ಒಗ್ಗಟ್ಟಾಗಿ ಸಮಗ್ರ ಒಂದು ಭಾರತ ಅನ್ನೋ ಒಂದು ಕಲ್ಪನೆ ಬರಬೇಕಾದ್ರೆ ಶಿವಾಜಿಯವರ ಒಂದು ಹೋರಾಟ, ಅವರ ಒಂದು ಭಾವನೆ ಮಾಡಿಕೊಟ್ಟಿದ್ದೇ ನಿಜಕ್ಕೂ ಕೂಡ ಇವತ್ತಿನ ಒಂದು ಒಗ್ಗಟ್ಟಿಗೆ ಕಾರಣ ಆಗಿದೆ. ಇಂಥ ಶಿವಾಜಿ ಮಹಾರಾಜರನ್ನ ರವೀಂದ್ರನಾಥ ಠಾಗೂರ್ ಏನಂತಾರೆ ಗೊತ್ತಾ? ಯಾಕೆ ನಾವು ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ ಇದ್ದೀವಿ, ನಾವು ಅವ್ರಿಗಿಂತ ಹೆಚ್ಚೇ ಅನ್ಕೋಬೇಕು ಶಿವಾಜಿನ ಹೇಳಿದ್ರೆ. ಅವ್ರು ಬೇರೆ ಮಹಾರಾಷ್ಟ್ರದವರು, ಅಲ್ಲಿ ಆ ಭಾವನೆ ಸಂಕುಚಿತ ಭಾವನೆ ಆಗುತ್ತೆ. ಇಲ್ಲಿಂದ ಮಹಾರಾಷ್ಟ್ರಕ್ಕೆ ಅವ್ರಿಗೂ ನಮಗೂ ಕರ್ನಾಟಕಕ್ಕೂ ಮಹಾ ಮಹಾರಾಷ್ಟ್ರಕ್ಕೂ ಶಿವಾಜಿಯವ್ರಿಗೂ ಅವಿನಾಭಾವ ಸಂಬಂಧ. ಏನೂ ಸಂಬಂಧ ಇಲ್ಲದೆ ದೂರದು ಯಾವುದು ವೆಸ್ಟ್ ಬೆಂಗಾಲ್, ಎರಡು ಮೂರು ರಾಜ್ಯಗಳನ್ನ ಬಿಟ್ಟು ಹೋಗ್ಬೇಕು ಅಂತ ವೆಸ್ಟ್ ಬೆಂಗಾಲ್ ಇದ್ದಂತ ರಾಷ್ಟ್ರಕವಿ ವಿಶ್ವಕವಿ ಯಾರು? ರವೀಂದ್ರನಾಥ ಟ್ಯಾಗೋರ್. ರವೀಂದ್ರನಾಥ ಟ್ಯಾಗೋರ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಅವರು ದೊಡ್ಡ ಒಂದು ಕವನವನ್ನೇ ಬರೆದಾರೆ ಶಿವಾಜಿ ಮಹಾರಾಜರ ಬಗ್ಗೆ. ಅವ್ರು ಹೊಗಳಿರೋದು ನೋಡಿದ್ರೆ ಇಡೀ ಭರತ ಖಂಡದ ಒಂದು ಉದಯ ಸೂರ್ಯ ಇದ್ದಂಗೆ ಇಂಥ ಒಂದ ಮಹಾರಾಜ ಹುಟ್ಟಿ ಬಂದಿದ್ದೆ ನಮ್ಮ ಭರತ ಖಂಡದ ಪುಣ್ಯ. ಇಂಥವ್ರನ್ನ ನಾವು ಆರಾಧಿಸಬೇಕು. ಇವನಿಲ್ಲ ಅಂತಂದ್ರೆ ನಮ್ಮ ದೇಶಕ್ಕೆ ಈ ಸ್ಫೂರ್ತಿ, ಈ ಒಂದು ಹೋರಾಟ, ಒಂದು ಸ್ವತಂತ್ರದ ಹೋರಾಟ, ಈ ಒಂದು ಒಗ್ಗಟ್ಟು ಬರ್ತಿರ್ಲಿಲ್ಲ. ಇಂಥವ್ರನ್ನ ನಾವು ಇಡೀ ಏಳು ಕೋಟಿ ಎಂಟು ಕೋಟಿ ಇರುವಂತ ವೆಸ್ಟ್ ಬೆಂಗಾಲ್ ವಂಗ ವಂಗ ಬಂಧುಗಳು ಅಂತ ಅಂತ ಹೇಳ್ತಾರೆ.
ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಛತ್ರಪತಿ ಶಿವಾಜಿ ತನ್ನ ಬಾಲ್ಯದಿಂದಲೇ ರಾಮಾಯಣ, ಮಹಾಭಾರತ, ಹಿಂದೂ ಧರ್ಮದ ಇತಿಹಾಸದ ಬಗ್ಗೆ ತಾಯಿ ಬೀಜಾಬಾಯಿ ಅವರು ಶಿಕ್ಷಣದ ಜೊತೆಗೆ ಇತಿಹಾಸ ತಿಳಿಸಿದರು. ಶಿವಾಜಿ ಮಹಾರಾಜರು ಹಿಂದೂ ಸಮಾಜವನ್ನು ನಿರ್ಮಾಣ ಮಾಡಿದರು. ಪ್ರತಿಯೊಬ್ಬರೂ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳುವ ಜೊತೆಗೆ ಶೈಕ್ಷಣಿಕವಾಗಿ ತಮ್ಮ ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮರಾಠ ಸಮುದಾಯದ ಲಕ್ಷ್ಮಣರಾವ್, ಶಿವಾಜಿರಾವ್, ಸಂತೂರಾಮ್, ಭೀಮಾರಾವ್, ನಾಗು, ಸತೀಶ್ ರಾವ್, ಸಿದ್ದೇಶ್ ರಾವ್, ನಾಗೇಶ್ ರಾವ್, ಬಾಬುರಾವ್, ಸೀನಾ, ಶಹಜಿರಾವ್, ನಾರಾಯಣರಾವ್ ಮತ್ತಿತರರು ಹಾಜರಿದ್ದರು. R Manjunath, C T V news, Gauribidanur.